ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, mahashivaratri ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ. ಈ ಐದು ರಾಶಿಗಳಿಗೆ ಶಿವನ ಕೃಪೆಯಿಂದ ರಾಜಯೋಗ ಆರಂಭ. ಅಂತ ರಾಶಿಗಳು ಯಾವುದು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಇಪ್ಪತ್ತಾರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಚಾಂದ್ರ ಸೌರ mahashivaratri. ಎಲ್ಲರಿಗೂ ಕೂಡ ಮತ್ತೊಂದು ಸಲ mahashivaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಶನೈಶ್ಚರ ಜಯಂತಿ ಕೂಡ ಇಪ್ಪತ್ತೆಂಟು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಗುರುವ ಬುಧವಾರ ಆಗಿ ಗುರುವಾರ ಆ, ಶಿವರಾತ್ರಿ ಅಮಾವಾಸ್ಯೆ ಇಪ್ಪತ್ತೇಳು ಇಪ್ಪತ್ತೆಂಟು ಹ್ಮ್ ಶಿವರಾತ್ರಿ ಅಮಾವಾಸ್ಯೆ ಕೂಡ ಇದೆ. mahashivaratriಯಿಂದ ಈ ಐದು ರಾಶಿಯವರಿಗೆ ಭೋಲೆನಾಥ ಶಿವನ ಆಶೀರ್ವಾದಗಳು, ಆರ್ಥಿಕ ಲಾಭ ಉಂಟಾಗುತ್ತೆ. ಅಂತಹ ರಾಶಿಗಳು ಯಾವುದು ಅಂತ ನೀವೆಲ್ಲ ಕುತೂಹಲದಿಂದ ನೋಡ್ತಾ ಇರ್ತೀರಾ. ಅಂತ ರಾಶಿಗಳ ಬಗ್ಗೆ ನಾನು ತಿಳಿಸ್ತೀನಿ. ಮಾಘ ಮಾಸ ಕೃಷ್ಣ ಪಕ್ಷ ಬಹಳ ಚತುರ್ಥಿ ತಿಥಿ ಶಿವರಾತ್ರಿ ಹಬ್ಬ ಆರಂಭ. ಏನು ಶಿವರಾತ್ರಿ ಅಂದ್ರೆ? ಶಿವ ಅಂದ್ರೆ ಕಲ್ಯಾಣಕಾರಿ, ಮಂಗಳಕಾರಿ, ಶುಭಕಾರಿ. ಈ ರಾತ್ರಿಯಲ್ಲಿ ರಾತ್ರಿಯ ಪೂಜೆಯೇ ಬಹಳ ವಿಶೇಷ. ಯಾಕೆ ಅಂದ್ರೆ ಶಿವ ರಾತ್ರಿಯಲ್ಲಿ ಜ್ಯೋತಿರ್ಲಿಂಗ ರೂಪದಲ್ಲಿ ದರ್ಶನ ಕೊಟ್ಟಂತಹ ದಿನ mahashivaratri. ಶಿವ ಅಂದ್ರೇನು? ಜ್ಯೋತಿರ್ಲಿಂಗ. ನೀವೆಲ್ಲ ನೋಡಿದೀರಾ, ದ್ವಾದಶ ಜ್ಯೋತಿರ್ಲಿಂಗಗಳಿದೆ. ಅಮರನಾಥ, ಸೋಮನಾಥ, ಕಾಶಿ ವಿಶ್ವನಾಥ, ಹೀಗೆ ಅನೇಕ ಆ, ದ್ವಾದಶ ಲಿಂಗಗಳು ಭಾರತ ದೇಶದಲ್ಲಿದೆ. ಕತ್ತಲು ಅಂದ್ರೆ ಅಜ್ಞಾನ, ಅಜ್ಞಾನದಿಂದ ನಮ್ಮನ್ನೆಲ್ಲ ಬೆಳಕಿಗೆ ಕರ್ಕೊಂಡು ಹೋಗುವಂತಹ ದಿನ ಶಿವರಾತ್ರಿ. ಯಾರು ಕರ್ಕೊಂಡು ಹೋಗೋದು? ಶಿವ. ಅದಕ್ಕೆ ಪರಮಾತ್ಮನನ್ನ ಜ್ಞಾನ ಸಾಗರ ಅಂದ್ರೆ ಕತ್ಲೆಯಿಂದ ಬೆಳಕಿಗೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾನೆ. ಅಜ್ಞಾನದ ಕತ್ತಲು ಈ ಪ್ರಪಂಚದಲ್ಲಿ ಏನಾಗಿದೆ ಈಗ? ಅಜ್ಞಾನ, ಜ್ಞಾನ ಇಲ್ಲ. ಆ, ಅದಕ್ಕೆ ಜ್ಞಾನವನ್ನ ಕೊಡುವಂತ ನಿಜವಾದ ಸದ್ಗುರು ಯಾರು? ಈಶ್ವರ. ಅದಕ್ಕೆ ಓಂ ಸದ್ಗುರುವೇ ನಮಃ ಅಂತ ನಾವು ಮಂತ್ರ ಜಪವನ್ನ ಮಾಡ್ತೀವಿ. ಶಿವ ಕತ್ಲೆಯಲ್ಲಿ ರಾತ್ರಿಯಲ್ಲಿ ಶಿವ ಪೂಜೆ ಬಹಳ ವಿಶೇಷವಾಗಿರುತ್ತೆ. ಉಪವಾಸ ಮಾಡ್ಬೇಕು. ಉಪವಾಸ ಅಂದ್ರೆ ಉಪ ಅಂದ್ರೆ ಹತ್ತಿರ, ಸದಾ ಶಿವನ ಧ್ಯಾನ ಮಾಡುವುದೇ ಉಪವಾಸ ಅನ್ನೋದನ್ನು ಕೂಡ ನೀವು ತಿಳ್ಕೊಳ್ಳಿ. ಹಾಗಾದ್ರೆ ಲಿಂಗ ಪುರಾಣದಲ್ಲಿ ಏನ್ ಹೇಳುತ್ತೆ? ಶಿವನ ಆದಿ ಮತ್ತು ಅಂತ್ಯವನ್ನ ಹುಡ್ಕೊಂಡೋದಂತಹ ಬ್ರಹ್ಮ ಮತ್ತು ಮಹಾವಿಷ್ಣುವಿಗೆ ಶಿವ ಯಾವ ರೂಪದಲ್ಲಿ ಕಾಣಿಸ್ತಾನೆ? ಜ್ಯೋತಿರ್ಲಿಂಗ, ಜ್ಯೋತಿ ಸ್ವರೂಪದಲ್ಲಿ ಪರಮಾತ್ಮನ ಸ್ವರೂಪ ಕಂಡು ಬರುತ್ತೆ ಅಂತೇಳಿ ಶಿವಪುರಾಣ, ಸ್ಕಂದ ಪುರಾಣದಲ್ಲಿ ನಾವು ನೋಡ್ಬೋದು. ಈ mahashivaratri ದಿನ ಮಹಾಕುಂಭ ಮೇಳ ಅಂತ್ಯ ಆಗುವಂತಹ ದಿನ. ಉತ್ತರ ಪ್ರದೇಶ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳ ಅಂತ್ಯ ಆಗುವಂತ ದಿನ ಯಾವುದು? mahashivaratri. ಅಮೃತ ಸ್ನಾನದ ಕೊನೆಯ ದಿನ ಆಗಿರುತ್ತೆ. ಯಾರ್ಯಾರು ಶಿವನನ್ನ ಶಿವ mahashivaratri ದಿನ ಪೂಜೆ ಮಾಡ್ತಾರೋ ಅವರ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗುತ್ತೆ. ಶಿವ ಗಂಗೆಯನ್ನ ಭೂಮಿಗೆ ಹರಿಸಿದಂತಹ ದಿನ mahashivaratri ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಈಗ ಜ್ಯೋತಿಷ್ಯದ ಶಾಸ್ತ್ರದ ಲೆಕ್ಕಾಚಾರದ ಪ್ರಕಾರ ಫಾಲ್ಗುಣ ಅಮಾವಾಸ್ಯೆಯು ಚಂದ್ರನು ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶಿಸುತ್ತಾನೆ. ಕುಂಭರೇ ಕುಂಭರಾಶಿಯ ಅಧಿಪತಿ ಶನಿ ಮಹಾರಾಜರು, ಶನಿದೇವ. ಅವನ ಆರಾಧನೆ ಭಗವಾನ್ ಶಿವನಿಗೆ ಸಂಬಂಧಿಸಿದಂಥದ್ದು ಅಂತೇಳಿ ಜ್ಯೋತಿಷ ಶಾಸ್ತ್ರ ಹೇಳುತ್ತೆ. ಹಾಗಾದ್ರೆ ಈಗ ಯಾವ ಯಾವ ರಾಶಿಯವರಿಗೆ ಮಹಾಶಿವರಾತ್ರಿಯ ನಂತರ ಅತ್ಯಂತ ಶುಭ ಫಲ, ರಾಜಯೋಗ ಹೊಂದುತ್ತೀರಿ ಮತ್ತು ಆರ್ಥಿಕ ಲಾಭ ಕೂಡ ಉಂಟಾಗುತ್ತೆ, ಅಂತಹ ರಾಶಿಗಳು ಯಾವುದು ಅನ್ನೋದನ್ನ ಹೇಳ್ತಾ ಹೋದ್ರೆ ರಾಶಿ ಚಕ್ರದಲ್ಲಿ ಐದನೇ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ಕೇಳ್ತಾ ಇದ್ರಲ್ಲ ಗುರುಜಿ, ನಮ್ಗೀಗ ಒಳ್ಳೆ ಟೈಮ್ ಯಾವಾಗ ಬರುತ್ತೆ? ಮಹಾಶಿವರಾತ್ರಿಯ ನಂತರ ನಿಮ್ಗೆ ಒಳ್ಳೆ ಟೈಮು ಆರಂಭ ಆಗುತ್ತೆ. ಹಾಗಾದ್ರೆ ಶಿವರಾತ್ರಿಯ ನಂತರ ನಿಮ್ಗೆಲ್ಲ ಗುರುಬಲ ಬರುತ್ತೆ. ಈ ವರ್ಷ ಒಳ್ಳೆ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ಅಷ್ಟಮ ಶನಿ ಬಂತು ಅಂತ ಭಯ ಪಡಬೇಡಿ. ಶನಿ ಕೂಡ ಗುರುವಿನ ಅಂಡರ್ ಕಂಟ್ರೋಲ್ ಬರ್ತಾನೆ. ಅದಕ್ಕೆ ಶನಿ ಕೂಡ ಗುರು ಹೇಳದಂತೆ ಕೇಳಬೇಕಾಗುತ್ತೆ. ಅದಕ್ಕೆ ಸಿಂಹ ರಾಶಿಯವರಿಗೆ ಅತ್ಯಂತ ಶುಭ ಸಮಯ ಆರಂಭ ಆಗ್ತಾ ಇದೆ. ಏನೇನು ಶುಭ ಫಲಗಳಾಗತ್ತೆ? ಅನೇಕ ಕಡೆಯಿಂದ ಧನಲಾಭ ಆಗ್ಬೇಕು ನಿಮ್ಗೆ. ಅನೇಕ ಕಡೆ ಅಂದಾಗ ಏನು, ಕೆಲವ್ರಿಗೆ ಬರೀ ಒಂದೇ ಸೋರ್ಸ್ ಆಫ್ ಇನ್ಕಮ್ ಇರಲ್ಲ. ಕೆಲವ್ರಿಗೆ ಇಂಡಸ್ಟ್ರಿಯಲ್ ಇನ್ಕಮ್ ಅಂದಾಗ ಏನ್ ಬರುತ್ತೆ, ಡಿವಿಡೆಂಡ್ಸ್ ಬರ್ಬೋದು. ಇನ್ನ ಕೆಲವ್ರಿಗೆ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಹಣ ಮಾಡಬಹುದು. ಇನ್ನ ತಮ್ಮ ರುಟೀನ್ ಕೆಲಸ ಕಾರ್ಯ ಯಾವ್ದು ಕಂಪನಿ ನಡೆಸ್ತಾ ಇದ್ದೀರಾ ಅಥವಾ ಪ್ರೈವೇಟ್ ಇಂಡಿವಿಜುವಲ್ ಆಗಿ ಕೆಲಸ ಮಾಡ್ತಿದ್ದೀರಾ, ಅದರಿಂದ ಲಾಭ ಬರ್ಬೋದು. ಆಮೇಲೆ ಜ್ಞಾನವನ್ನ ಸಂಪಾದನೆ ಮಾಡೋಕ್ಕೋಸ್ಕರ ಪ್ರಯತ್ನವನ್ನ ಮಾಡ್ತೀರಿ. ಒಂದು ಪ್ರಾಪಂಚಿಕ ಜ್ಞಾನ ಇರ್ಬೋದು, ಇಲ್ಲ ಆಧ್ಯಾತ್ಮಿಕ ಜ್ಞಾನದ ಕಡೆ ನಿಮ್ಮ ಒಲವು ಹೆಚ್ಚಾಗುತ್ತೆ. ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ಧನ ಸಂಗ್ರಹಿಸಲು ಪ್ರಯತ್ನವನ್ನ ನೀವು ಮಾಡುವಿರಿ. ಈಗ ಮಹಾಶಿವರಾತ್ರಿಯ ನಂತರ ಉತ್ತಮವಾದ ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ, ಒಳ್ಳೆ ಊಟ ಮಾಡೋದು ಒಂದು ಯೋಗ. ಒಳ್ಳೆ ಆಹಾರವನ್ನ ಸೇವನೆ ಮಾಡ್ತೀರಿ. ಒಳ್ಳೊಳ್ಳೆ ಹೊಸ ಹೊಸ ಬಟ್ಟೆಗಳು ಹಾಕೊಳ್ಳೋದು ಒಂದು ಯೋಗ ಅಲ್ವಾ?
ಆ ಅಂತಹ ಯೋಗ ಉಂಟಾಗತ್ತೆ. ಒಳ್ಳೆ ಬಟ್ಟೆ ಹಾಕೋಬೇಕು, ಒಳ್ಳೆ ಊಟ ಮಾಡಬೇಕು, ಎಲ್ಲ ಸೌಕರ್ಯಗಳು ಸಮಯ ಸಮಯಕ್ಕೆ ಸಿಗುತ್ತೆ. ನಿಮಗೆ ಪ್ರಪಂಚದಲ್ಲಿ ಗೌರವ ಮತ್ತು ಸನ್ಮಾನಗಳು ಕೆಲವರು ಬೇಕು ಅನ್ಸುತ್ತಲ್ಲ ಸಿಂಹರಾಶಿಯವರಿಗೆ, ಯಾವಾಗಲೂ ಕೂಡ ಗೌರವ ಸನ್ಮಾನಗಳಿರ್ಬೇಕು, ಅದೆಲ್ಲ ಪ್ರಾಪ್ತಿಯಾಗತ್ತೆ. ಮಾನಸಿಕವಾಗಿ ಸಂತೋಷ ಪ್ರಾಪ್ತಿಯಾಗತ್ತೆ. ವೃತ್ತಿ, ನೀವೇನ್ ಕೆಲಸ ಮಾಡ್ತಾ ಇದ್ದೀರಿ ಅಲ್ಲಿಂದ ಲಾಭ ಆಗತ್ತೆ. ಕೆಲಸ ಇಲ್ದೇ ಇರೋರ್ಗೆ ಕೆಲಸ ಸಿಗುತ್ತೆ. ಪ್ರಮೋಷನ್ ಅಂತೀವಿ ಅದನ್ನ ಇಂಗ್ಲಿಷಲ್ಲಿ, ಕನ್ನಡದಲ್ಲಾದ್ರೆ ಬಡ್ತಿ ಸಿಗುತ್ತೆ. ಇರೋ ಕೆಲಸಕ್ಕಿಂತ ಉತ್ತಮವಾದಂತಹ ಕೆಲಸಕ್ಕೆ ಬದಲಾವಣೆ ಆಗುತ್ತೆ. ಹಿರಿಯರಿಂದ ನಿಮಗೆ ಉತ್ತಮ ಹೆಸರನ್ನ ಗಳಿಸ್ತೀರಿ. ವ್ಯಾಪಾರದಲ್ಲೂ ಕೂಡ ಲಾಭ, ವಾಣಿಜ್ಯ ವ್ಯಾಪಾರಗಳು, ಕಮರ್ಷಿಯಲ್ ಬಿಸ್ನೆಸ್ ಅಲ್ಲೂ ಕೂಡ ಸಿಂಹ ರಾಶಿಯವರಿಗೆ ಲಾಭನೇ ಲಾಭ. ಶಿವ ಭೋಲಾನಾಥನ ಆಶೀರ್ವಾದ. ಭೋಲಾನಾಥ ಯಾಕಂತೀವಿ ಶಿವನ್ನ? ಶಿವ ನೀವು ಮಾಡಿದಂತಹ ಯಾವ ಪಾಪ ಪುಣ್ಯವನ್ನ ನೋಡೋದಿಲ್ಲ. ನೀವು ಶಿವನನ್ನ ಪ್ರಾರ್ಥನೆ ಮಾಡಿದ ತಕ್ಷಣ ಕಣ್ಣು ಮುಚ್ಚಿಕೊಂಡು ನೀವು ಕೇಳಿದಂತಹ ವರ ಕೊಡುವಂತಹ ದೇವ ಮಹಾದೇವ ಯಾರು ಅಂದ್ರೆ ಶಿವ. ಅದಕ್ಕೆ ಶಿವ ಪಾಪ ಪುಣ್ಯ ನೋಡದೆ ನೀವೆಷ್ಟೋ ತ ನೋಡಿರ್ಬೋದು ಹಿಸ್ಟ್ರಿನಲ್ಲಿ, ಎಲ್ಲ ಯಾರೇ ರಾಕ್ಷಸರು ಪ್ರಾರ್ಥನೆ ಮಾಡ್ಲಿ, ಯಾರೇ ಪ್ರಾರ್ಥನೆ ಮಾಡಿದ್ರು ಕೂಡ ಅವರ ಭಕ್ತಿಗೆ ಮೆಚ್ಚಿ ಶಿವ ಏನ್ ಮಾಡ್ಬಿಡ್ತಾ ಇದ್ದ, ಫಲವನ್ನ ಕೊಟ್ಬಿಡ್ತಾ ಇದ್ದ. ಹಾಗಾದ್ರೆ ಸಿಂಹ ರಾಶಿ ಜಾತಕರು ಈಗ ಮಹಾಶಿವರಾತ್ರಿಯ ದಿನ ನೀವ್ ಏನ್ ಮಾಡ್ಬೇಕು ಅಂದಾಗ ಹಸುವಿನ ಹಾಲು, ಕೆಂಪು ಹೂವು ನಿಂದ ಪೂಜೆ ಮಾಡ್ತಾ ಓಂ ನಾಗೇಶ್ವರಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡ್ಬೇಕು. ಯಾಕೆಂದ್ರೆ ನಾಗೇಶ್ವರ ಅಂದಾಗ ವಿಷವನ್ನ ತಗೊಳ್ಳುವಂತಹ ದೇವರು ಶಿವ. ಏನ್ ವಿಷ ತಗೊಂತಾನೆ? ನಮ್ಮಲ್ಲಿರುವಂತಹ ಅರಿಷಡ್ ವರ್ಗಗಳು. ಮನುಷ್ಯನಿಗೆ ಯಾಕೆ ದುಃಖ? ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಮದಮತ್ಸರ್ಯ ಅಂತೀವಿ. ಅವನ್ನೆಲ್ಲ ತಗೊಳ್ಳುವಂತಹ ಶಕ್ತಿ ಯಾರಿಗಿದೆ? ಈಶ್ವರನಿಗಿದೆ. ಅದಕ್ಕೆ ಸಾಧ್ಯ ಆದ್ರೆ ನಾಗೇಶ್ವರ ಮಂದಿರ ದರ್ಶನ ಮಾಡಿ. ನಿಮಗೆ ಮಂತ್ರ ಜಪ ಅನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಈ ಮಂತ್ರ ಜಪ ಮಾಡಿ ಸಿಂಹ ರಾಶಿಯವರಿಗೆ ರಾಜಯೋಗ ಆರಂಭ ಆಗುತ್ತೆ ಮಹಾಶಿವರಾತ್ರಿಯ ನಂತರ. ಮತ್ತಿನ್ಯಾವ ರಾಶಿಗಳು? ಇನ್ನು ಐದು ರಾಶಿಗಳಲ್ಲಿ ಒಂದು ರಾಶಿ ಆಯ್ತು. ಇನ್ನ ರಾಶಿ ಚಕ್ರದಲ್ಲಿ ಒಂಬತ್ತನೇ ರಾಶಿ ಭಾಗ್ಯ, ಒಂಬತ್ತನೇ ಮನೆ ಧನುರ್ ರಾಶಿ. ಧನುರ್ ರಾಶಿ ಅಧಿಪತಿ ಯಾರು? ಗುರು. ನಿಮ್ಗೂ ಕೂಡ ಮಹಾಶಿವರಾತ್ರಿಯ ನಂತರ ಗುರುಬಲ ಆರಂಭ ಆಗುತ್ತೆ. ಶನಿ ಮಹಾತ್ಮ ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ mahashivaratri ನಂತರ ಧನಸ್ಸು ರಾಶಿಯವರಿಗೆ ರಾಜಯೋಗ ಆರಂಭ. ಮಹಾಶಿವ ಭೋಲಾನಾಥ ಶಿವ ನಮ್ಗೆಲ್ಲ ಕರುಣಾಕರ ದಯಾ ಇರೋದ್ರಿಂದ ಶಿವನ ಆಶೀರ್ವಾದ ಧನಸ್ಸು ರಾಶಿಯವರಿಗೂ ಕೂಡ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಧನಸ್ಸು ರಾಶಿಯವರಿಗೆ ಯಾವ ರೀತಿ ಶಿವ ಫಲಾನುಫಲವನ್ನ ಕೊಡ್ತಾನೆ ಅನ್ನೋದನ್ನ ನೋಡೋಣ. ಧನಸ್ಸು ರಾಶಿಯವರಿಗೆ ಜಯ. ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಏನು ಬೇಕು ನಮ್ಗೆ? ಜಯ, ವಿಜಯ ಬೇಕು. ಆ ವಿಜಯ ಪ್ರಾಪ್ತಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಉತ್ತಮವಾದ ವಸ್ತ್ರ. ಯಾಕಂದ್ರೆ ಧನಮೂಲಂ ಇದಂ ಧನಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಹಣನೇ ಪ್ರಾಮುಖ್ಯತೆ ಆಗಿರೋದ್ರಿಂದ ಧನಸ್ಸು ರಾಶಿಯವರಿಗೆ ಧನ ಪ್ರಾಪ್ತಿಯಾಗುತ್ತೆ. ಒಳ್ಳೊಳ್ಳೆ ಬಟ್ಟೆಗಳನ್ನ, ಉತ್ತಮವಾದ ವಸ್ತ್ರ. ಯಾಕಂದ್ರೆ ಕೆಲವು ಟೈಮ್ ಒಳ್ಳೆ ಬಟ್ಟೆ ಇರುತ್ತೆ, ಹಾಗೇ ಬೀರುಲಿಟ್ಟು ಆ ಬಟ್ಟೆ ತೂತೆ ಆದ್ರೂ ಹಾಕೊಳಕ್ಕಾಗಿರಲ್ಲ ಕೆಲವರಿಗೆ. ನೋಡಿ, ಒಳ್ಳೆ ಬಟ್ಟೆ ಹಾಕೊಳ್ಳೋ ಯೋಗ, ಒಡವೆಗಳು, ಉಲ್ಲಾಸ, ಪ್ರಾಪಂಚಿಕ ಸುಖ, ಸಂತೋಷವನ್ನ ಪಡಿತೀರಿ. ಮಾನಸಿಕವಾಗಿ ನೆಮ್ಮದಿಯ ಜೀವನವನ್ನ ಇನ್ನು ಮುಂದೆ ನಡೀತೀರಿ, ನಡೆಸ್ತೀರಿ. ಕೆಲವರು ಹೇಳ್ತಾರೆ, ಗುರೂಜಿ ನಮ್ಗೆ ಯಾವಾಗಿದ್ರು ಕೆಟ್ಟ ಟೈಮೇ, ನಮ್ಗೆ ಯಾವಾಗ್ಲೂ ಒಳ್ಳೇದಾಗಲ್ಲ. ನೆಗೆಟಿವ್ ಥಿಂಕಿಂಗ್ ಮಾಡ್ಬೇಡಿ. ಭೋಲೆನಾಥ ಶಿವನ ಆಶೀರ್ವಾದ ಪಡೀರಿ. ಶಿವನ ಕೃಪೆ ನಿಮ್ಮ ಮೇಲೆ ಪ್ರಾಪ್ತಿಯಾಗುತ್ತೆ. ನಿಮ್ಗೆ ಸ್ನೇಹಿತರಿಂದ ಸಹಾಯ ಆಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯೇ ವಸತೆ ಲಕ್ಷ್ಮಿ. ಎಲ್ಲಿ ಧೈರ್ಯ ಇದೆಯೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಭಯ ಪಡಬೇಡಿ, ನೆಗೆಟಿವ್ ಥಿಂಕ್ ಮಾಡಬೇಡಿ. ಒಳ್ಳೇದಾಗುವಂತ ಸಮಯ ನಿಮಗೆ ಬಂತು. ಉತ್ತಮ ನೆರೆಹೊರೆಯರನ್ನ ಹೊಂದುತ್ತೀರಿ ಧನಸ್ಸು ರಾಶಿ ಜಾತಕರು. ಹಾಗಾದ್ರೆ ಧನಸ್ಸು ರಾಶಿ ಜಾತಕರು ಇಷ್ಟೆಲ್ಲ ಒಳ್ಳೆ ಫಲಗಳು. mahashivaratri, ಭೋಲಾನಾಥ ಶಿವ ಆ ಏನು ನೋಡಲ್ಲ, ನೀವೇನ್ ಕೇಳ್ತಿರೋ ಎಲ್ಲ ಫಲವನ್ನ ಕೊಡುವಂತಹ ಶಿವನ ಕೃಪೆ ನಿಮ್ಮ ಮೇಲೆ ಪ್ರಾಪ್ತಿಯಾಗುವಂತಹ ಸಮಯ ಬಂತು. ನೀವೆಲ್ಲ ರುದ್ರಾಷ್ಟಕವನ್ನ ಮಾಡಿ, ಮಂತ್ರವನ್ನ ಜಪ ಮಾಡಿ, ಮಲ್ಲಿಗೆ ಹೂವು ಬಿಲ್ವಪತ್ರೆಯಿಂದ ಶಿವನ ಪೂಜೆ ಮಾಡೋದ್ರಿಂದ ಧನಸ್ಸು ರಾಶಿಯವರಿಗೆ ಒಳ್ಳೆ ಫಲ ಈ ಈ mahashivaratri ನಂತರ ಫಲ ಪ್ರಾಪ್ತಿಯಾಗತ್ತೆ. ಇಲ್ಲ ಅಂದ್ರೆ ಇನ್ನೊಂದು ಮಂತ್ರ, ಓಂ ಅವ್ಯಕ್ತಾಯ ನಮಃ. ಈ ಕಣ್ಣಿಗೆ ಕಾಣಿಸ್ಬೇಕಾದ್ರೆ ಪಂಚತತ್ವಗಳಲ್ಲಿ ಇರುವಂತಹ ಬೆಳಕು ಬೇಕು. ಕಣ್ಣಿಗೆ ಕಾಣದೇ ಇರುವಂತಹವನೇ ಶಿವ. ಅದಕ್ಕೆ ಓಂ ಅವ್ಯಕ್ತಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಧನಸ್ಸು ರಾಶಿಯವರಿಗೆ ಶಿವನ ಕೃಪಾ ಕಟಾಕ್ಷ, ಅದರಲ್ಲೂ ಕೂಡ ಭೋಲೆನಾಥ ಶಿವನ ಆಶೀರ್ವಾದ ಪ್ರಾಪ್ತಿಯಾಗುವಂತ ಸಮಯ ಆರಂಭ ಆಗಾಗ್ತಾ ಇದೆ. mahashivaratri ದಿನ ಈ ಪೂಜೆ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಇನ್ನ ಯಾವ ರಾಶಿಯವರಿಗೆ, ಐದು ರಾಶಿ ಹೇಳಿದ್ದೆ, ಅದರಲ್ಲಿ ಸಿಂಹ ರಾಶಿ ಮುಗಿಸಿದ್ದೀನಿ, ಧನು ರಾಶಿ ಆಗಿದೆ. ಈಗ ರಾಶಿ ಚಕ್ರದಲ್ಲಿ ಮೂರನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ಕಾಯ್ತಾ ಇದ್ರಿ, ಗುರುಜಿ mahashivaratri ಬರ್ತಾ ಇದೆ, ನಾವು ಒಂದ್ ವರ್ಷ ಕಷ್ಟಪಟ್ಬಿಟ್ಟಿದೀವಿ, ಆ ರಾಮನಿಗೆ ಬಂದಂತ ಕಷ್ಟ, ದೇವತಾ ಪುರುಷ ಪುರುಷೋತ್ತಮ ರಾಮನೇ ಎಲ್ಲ ಬಿಟ್ಟು ವನವಾಸಕ್ಕೆ ಹೋಗುವಂತ ಸಮಯ ಬಂತು ಗುರು ಜನ್ಮ ರಾಶಿಗೆ ಬಂದಾಗ. ಈಗ mahashivaratri ನಂತರ ಗುರು ಆಗ್ಲೇ ಎರಡನೇ ಮನೆಯನ್ನ ನೋಡ್ತಾ ಇರ್ತಾನೆ. ಶನಿ ಮಹಾತ್ಮನು ನಿಮ್ಗೆ ಒಳ್ಳೆ ಫಲವನ್ನ ಕೊಡ್ತಾನೆ. ಹಾಗಾದ್ರೆ ವೃಷಭ ರಾಶಿಯವರಿಗೆ mahashivaratri ನಂತರ ಶಿವ ಭೋಲೆನಾಥ. ಭೋಲೆನಾಥ ಅಂದ್ರೇನು ಏನು ಗೊತ್ತಿಲ್ಲ, ನಿಮ್ ಪಾಪ ಪುಣ್ಯನೇ ಗೊತ್ತಿಲ್ಲ.
ನೀವೇನ್ ಕೇಳ್ತಿರೋ ಆ ವರ ಕೊಡುವಂತಹ ದಿನ ಯಾವುದು? mahashivaratri. ಆ mahashivaratri ಯಿಂದ ವೃಷಭ ರಾಶಿ ಜಾತಕರಿಗೂ ಕೂಡ ಶುಭ ಶುಭ ಕಾಲ ಆರಂಭ ಆಗುತ್ತೆ. ಭಗೀರಥ ಗಂಗಾ ನದಿಯನ್ನ ಶಿವನಿಗೆ ಪ್ರಾರ್ಥನೆ ಮಾಡಿ ಭೂಮಿಗೆ ತಂದಂತಹ ದಿನ mahashivaratri. ಹಾಗಾದ್ರೆ ವೃಷಭ ರಾಶಿಯವರಿಗೆ ಯಾವ ತರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ವಿಚಾರವನ್ನ ನಾನೀಗ ತಿಳಿಸ್ಕೊಡ್ತೀನಿ. ವೃಷಭ ರಾಶಿ ಜಾತಕರಿಗೆ ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. mahashivaratri ಯ ನಂತರ ನೀವು ಸಂತೋಷವಾಗಿರ್ತೀರಿ, ನಿಮಗೆ ಬಹಳ ಗೌರವಗಳು ಪ್ರಾಪ್ತಿಯಾಗುತ್ತೆ, ಉತ್ಸಾಹವನ್ನ ಉತ್ಸಾಹ ಜೀವನದಲ್ಲಿ ಬರುತ್ತೆ, ಅನೇಕ ವಿಧವಾದ ಗಿಫ್ಟ್ ಕಾಣಿಕೆಗಳು ನಿಮಗೆ ಪ್ರಾಪ್ತಿಯಾಗತ್ತೆ, ಸಾರ್ವಜನಿಕರ ಸಂಪರ್ಕ ಉತ್ತಮಗೊಳ್ಳುತ್ತೆ, ನೀವು ಮಾಡುವಂತಹ ಕೆಲಸದಲ್ಲಿ ಪ್ರಮೋಷನ್, ಸೇವೆಯಲ್ಲಿ ಬಡ್ತಿ, ಆಕಸ್ಮಿಕವಾಗಿ ಉತ್ತಮ ಕೆಲಸಕ್ಕೆ ಬದಲಾವಣೆ ಕೂಡ ಆಗ್ಬೋದು. ಆ ಯಾತ್ರೆಗಳನ್ನ ಮಾಡ್ತೀರಿ, ಅಧಿಕಾರವನ್ನ ನೀವು ಪಡೆಯುವ ಸಾಧ್ಯತೆಗಳಿದೆ ವೃಷಭ ರಾಶಿ ಜಾತಕರು. ನೋಡು, ವೃಷಭ ರಾಶಿ ಜಾತಕರಿಗೆ ಶಿವ ಒಳ್ಳೆ ಫಲವನ್ನ ಕೊಡ್ತಾನೆ. ಶಿವನ ಪ್ರಾರ್ಥನೆ mahashivaratri ದಿನ ಮಾಡೋದನ್ನ ಮರಿಬೇಡಿ. ಬೇಲದ ಎಲೆ ಮತ್ತು ಎಳ್ಳೆಣ್ಣೆಯಿಂದ ಶಿವನ ಆರಾಧನೆಯನ್ನ ಮಾಡಿ ಎಲ್ಲರೂ ಕೂಡ ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ರುದ್ರಾಭಿಷೇಕವನ್ನ ಮಾಡಿಸಿ. ವೃಷಭ ರಾಶಿ ಜಾತಕರಿಗೆ ಒಳ್ಳೆ ಸಮಯ ಆರಂಭ ಆಯಿತು, ರಾಜಯೋಗ ಆರಂಭ ಆಗುತ್ತೆ. ಈಗ ನಾನು ಯಾವ ರಾಶಿ ಹೇಳ್ದೆ? ಸಿಂಹ ರಾಶಿ, ಧನಸ್ಸು ರಾಶಿ, ವೃಷಭ ರಾಶಿ, ಮೂರು ರಾಶಿಗಳಾಯ್ತು. ಇನ್ನು ಎರಡು ರಾಶಿಗಳಿದೆ ರಾಜಯೋಗ ಹೊಂದುವಂತಹ ರಾಶಿಗಳು. ಅದು ಯಾವುದು ಅಂದ್ರೆ ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಗುರುಜಿ, ಮೇಷರಾಶಿಯವರಿಗೆ ಸಾಡೆ ಸಾತಿ ಆರಂಭ. mahashivaratri ಯಿಂದ ನಮ್ಗೆ ಹೆಂಗಪ್ಪ ಒಳ್ಳೆ ಫಲ ಪ್ರಾಪ್ತಿಯಾಗತ್ತೆ ಅಂತ ನಿಮ್ಮೆಲ್ಲರಿಗೂ ಕೂಡ ಯೋಚನೆ ಇರ್ಬೋದು. ನೀವು ಶನಿ ಅಂದ್ರೇನೆ ರುದ್ರಾಂಶ, ಅಂದ್ರೆ ಶಿವನ ಒಂದು ಅಂಶ. ನಾವು ಮಾಡುವಂತಹ ಕರ್ಮಗಳಿಗೆ ಫಲವನ್ನ ಕೊಡುವಂತವನು ಶಿವ. ಯಾಕಂದ್ರೆ ಸಾಡೆ ಸಾತಿನಲ್ಲಿ ಆರಂಭ ಆಗುವ ಸಮಯದಲ್ಲಿ ನಮ್ಮ ದೇಶದ ಇವತ್ತಿನ ಪ್ರಸ್ತುತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನೀವು ನೋಡಿದಿರಲ್ಲ ಹೇಗೆ ಪ್ರಧಾನಮಂತ್ರಿಯಾಗಿ ಕಂಟಿನ್ಯೂಷನ್ ಆಗಿ ಗೆಲ್ತಾನೇ ಬರ್ತಾ ಇದ್ದಾರೆ. ಇದು ಇದು ಥರ್ಡ್ ಟರ್ಮ್ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಹಾಗೆ ಈಗ ಸಾಡೆ ಸಾತಿ ಸಮಯದಲ್ಲಿ ಮೇಷರಾಶಿಯವರಿಗೆ ಈ ಶಿವನ mahashivaratri ದಿನ ಈ ಪೂಜೆಗಳನ್ನ ಮಾಡಿದ್ರೆ, ನಾನು ಹೇಳಿದಂತೆ ನೀವು ಫಾಲೋ ಮಾಡಿದ್ರೆ ಈ ಸಾಡೆ ಸಾತಿ ಎಫೆಕ್ಟ್ ನಿಮ್ಗೆ ಆಗಲ್ಲ, ನಿಮಗೆ ಒಳ್ಳೆ ಸಮಯ ಅನ್ನೋದು ಆರಂಭ ಆಗುತ್ತೆ. ಹಾಗಾದ್ರೆ ಏನು ಒಳ್ಳೇದಾಗುತ್ತೆ ಅಂದಾಗ ನಿಮಗೆ ಎಲ್ಲಾ ಪ್ರಯತ್ನಗಳಲ್ಲಿ ಯಶಸ್ವಿ ಆಗ್ತೀರಿ. ತಾವು ಮಾಡುವ ಆದಾಯದಲ್ಲಿ ಏರಿಕೆ ಆಗುತ್ತೆ. ವ್ಯಾಪಾರ ಹೆಚ್ಚಾಗಿ ಉತ್ತಮ ಆದಾಯ ಪಡಿತೀರಿ. ದ್ರವ್ಯ ವ್ಯಾಪಾರಗಳು, ಪೆಟ್ರೋಲ್, ಡೀಸೆಲ್, ಆಯಿಲ್ ವ್ಯಾಪಾರದಲ್ಲಿ ಲಾಭ, ಉನ್ನತವಾದ ಜೀವನ ಮಟ್ಟವನ್ನು ನಡೆಸ್ತೀರಿ. ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಆದ್ರೆ ನೀವು ನೀವು ಏನೇನ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಏನ್ ಮಾಡಬೇಕು? ಯಾರ್ಯಾರು ಮೇಷರಾಶಿ ಜಾತಕರು, ಇವತ್ತು ಶನೈಶ್ಚರ ಜಯಂತಿ ಕೂಡ ಇರೋದ್ರಿಂದ ಯಾರ್ಯಾರು ಮೇಷರಾಶಿ ಜಾತಕರಿದ್ದೀರಿ, ಪಂಚಾಮೃತ ಅಭಿಷೇಕ ಶಿವನಿಗೆ ಮಾಡಿಸ್ತಾ, ಮೊಸರು, ಹಾಲು, ಹಳದಿ ಹೂವು, ಕೇಸರಿ ಇವನ್ನೆಲ್ಲ, ಹಸುವಿನ ಹಾಲು, ಮೊಸರು, ಹಳದಿ ಇವೆಲ್ಲ ತಗೊಂಡೋಗಿ ಶಿವನ ನಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ನೀವೆಲ್ಲರೂ ಕೂಡ ಯಾರ್ಯಾರು ಮೇಷರಾಶಿ ಜಾತಕರಿದ್ದೀರಿ, ಶಿವನಿಗೆ ಓಂ ಪರಮಾತ್ಮನೇ ನಮಃ. ಯಾಕಂದ್ರೆ ಪರಮಾತ್ಮ ಜ್ಯೋತಿರ್ರೂಪದಲ್ಲಿ ಸಾಕ್ಷಾತ್ಕಾರ ಆದಂತಹ ದಿನ mahashivaratri. ಅದಕ್ಕೆ ಶಿವ ಜ್ಯೋತಿ ಸ್ವರೂಪ, ಜ್ಯೋತಿರ್ಲಿಂಗ, ಆತ್ಮನು ಕೂಡ ಜ್ಯೋತಿ, ಪರಮಾತ್ಮನು ಕೂಡ ಜ್ಯೋತಿ ಸ್ವರೂಪದಲ್ಲಿ ನೆನಪು ಮಾಡಿದಾಗ ನಿಮ್ಮ ಕರ್ಮಗಳು ಕಳೆದು ನಿಮಗೆ ಸಾಡೆ ಸಾತಿ ಎಫೆಕ್ಟ್ ಆಗಲ್ಲ. ಓಂ ಪರಮಾತ್ಮನೇ ನಮಃ ಅಂತೇಳಿ ಮಂತ್ರ ಜಪ ಮಾಡಿ ಅಭಿಷೇಕವನ್ನ ಮಾಡೋದನ್ನ ಮರಿಬೇಡಿ. ಇನ್ನ ರಾಶಿ ಚಕ್ರದಲ್ಲಿ ಏಕಾದಶ ರಾಶಿ ಕುಂಭ ರಾಶಿಗೆ ಕೂಡ ಒಳ್ಳೆ ಟೈಮ್ ಆರಂಭ ಆಗುತ್ತೆ. ಹೇಗೆ ಗುರುಜಿ ಸಾಡೆ ಸಾತಿ, ಜನ್ಮ ಶನಿ, ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ಟಿದೀವಿ. ಹಾಗಾದ್ರೆ ಶನಿ ಮಹಾತ್ಮ ನಿಮ್ಮನ್ನ ಬಿಟ್ಟು, ನಿಮ್ಮ ಜನ್ಮ ರಾಶಿಯನ್ನ ಬಿಟ್ಟು ಮೀನ ರಾಶಿಗೆ ಹೊರಟೋಗ್ತಾನೆ. ಅಟ್ಲೀಸ್ಟ್ ನಿಮ್ಮನ್ನ ಬಿಟ್ಟು ಮುಂದಕ್ಕೆ ಹೋಗ್ಬೇಕಾದ್ರೂ ಕೂಡ ಒಳ್ಳೇದನ್ನ ಮಾಡ್ತಾನೆ ಶನಿ ಮಹಾತ್ಮ. ಯಾಕಂದ್ರೆ ಜ್ಯೋತಿಷ ಶಾಸ್ತ್ರದಲ್ಲಿ ಶನಿ ಪೂಜೆ ಶಿವನ ಪೂಜೆಗೂ ಕೂಡ ಹೊಂದಾಣಿಕೆ ಆಗುತ್ತೆ. ರುದ್ರನನ್ನ ಪೂಜೆ ಮಾಡಿದ್ರೆ ಶನಿ ಕಾಟ ಇರಲ್ಲ. ಹಾಗಾದ್ರೆ ಕುಂಭರಾಶಿಯವರಿಗೆ ಈಗ ಶನಿ ನಿಮ್ಮ ಜನ್ಮ ರಾಶಿಯನ್ನ ಬಿಟ್ಟು ಹೋಗ್ತಾ ಇರೋದ್ರಿಂದ, ಈ ವರ್ಷ ನಿಮಗೆ ಗುರುಬಲ ಕೂಡ ಬರ್ತಾ ಇರೋದ್ರಿಂದ ಕುಂಭರಾಶಿಯವರಿಗೆ ಈ ವರ್ಷ ಒಳ್ಳೇದಾಗತ್ತೆ. ಮಹಾಶಿವರಾತ್ರಿಯ ನಂತರ ಶಿವ ಭೋಲೆನಾಥ, ಭೋಲೆನಾಥ ಅಂತ ಯಾಕಂತೀವಿ? ಹಿಂದೆ ಮುಂದೆ ಏನ್ ನೋಡಲ್ಲ, ನಿಮ್ದು ಏನು ಪಾಪ ಪುಣ್ಯ ಏನ್ ನೋಡಲ್ಲ. ಬ್ರಹ್ಮ ಆದ್ರೆ ಲೆಕ್ಕಾಚಾರ ಮಾಡ್ತಾನೆ, ನಿಮ್ದೇನು ನೋಡಲ್ಲ. ನೀವು ಕೇಳಿದ ತಕ್ಷಣನೇ ಫಲ ಕೊಡುವಂತವನೇ ಭೋಲೆನಾಥ ಶಿವ. ಅವನ ಆಶೀರ್ವಾದ ಪಡಿಬೇಕು ಕುಂಭರಾಶಿ ಜಾತಕರು. ಹಾಗಾದ್ರೆ ಕುಂಭರಾಶಿ ಜಾತಕರಿಗೆ ಏನೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅಂದ್ರೆ, ಉತ್ತಮದ ಉತ್ತಮವಾದ ಭವಿಷ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ.
ಉತ್ತಮ ಸೌಕರ್ಯಗಳನ್ನ ಪಡಿತೀರಿ, ಹಿರಿಯರ ಜೊತೆ ಉತ್ತಮ ಸಂಬಂಧವನ್ನ ಪಡಿತೀರಿ, ಪ್ರಮೋಷನ್ ಆಗುತ್ತೆ, ನಿಮ್ಗೆ ಭಾಗ್ಯೋದಯ ಆಗುತ್ತೆ, ನಿಮ್ಮ ಮನಸ್ಸು ಉಲ್ಲಾಸವಾಗುತ್ತೆ. ಇಷ್ಟು ದಿವಸ ಮನಸ್ಸು ದುಃಖ ಕಟ್ಟಾಕಿತ್ತು, ಸಂತೋಷ ಸಿಗೋದೇ ಕಡಿಮೆ ಆಗಿತ್ತು. ಮನಸ್ಸು ಚೆನ್ನಾಗಿದ್ರೆ ಏನ್ ಬೇಕಾದ್ರೂ ಕೂಡ ಜಯಿಸ್ಬೋದು. ಅಂತಹ ಒಳ್ಳೆ ಟೈಮು ನಿಮ್ಗೆ ಆರಂಭ ಆಗ್ಬೇಕಾದ್ರೆ ನೀವೇನ್ ಮಾಡ್ಬೇಕು? ಕುಂಭರಾಶಿ ಜಾತಕರು ಅಂದಾಗ ಜೇನುತುಪ್ಪ, ಗುಲಾಬಿ ದಳಗಳಿಂದ, ಬೇಲದ ಮರದ ಬೇರುಗಳಿಂದ ಶಿವಾಷ್ಟಕಂ ಮಂತ್ರವನ್ನ ಜಪ ಮಾಡಬೇಕು. mahashivaratri ದಿನ ಆ ಜಾಗರಣೆಯನ್ನ ಮಾಡಬೇಕು. ಎಲ್ಲರೂ ಕೂಡ ಯಾರ್ಯಾರು ಕುಂಭರಾಶಿ ಜಾತಕರಿದ್ದೀರಿ, ಭಗವಂತ ಕಾಲರ ಕಾಲ ಮಹಾಕಾಲ, ಓಂ ಕಾಲ ಕಾಲಾಯ ನಮಃ. ನೋಡಿ, ಈಗೆಲ್ಲ ಯುದ್ಧ, ಯುಕ್ರೇನ್ ರಷ್ಯಾ ಇವೆಲ್ಲ ಯುದ್ಧಗಳು ನಡೀತಾ ಇದ್ದಾಗ ಮಾಸ್ ಮಾಸಾಗಿ ಜನ ಸಾಯ್ತಾ ಇರ್ತಾರೆ. ಒಂದು ಬಾಂಬ್ ಹಾಕಿದಾಗ ಎಷ್ಟೋ ಜನ ಸತ್ತೋಗ್ತಾರೆ. ಇವೆಲ್ಲ ಆಗಬಾರ್ದು, ಒಳ್ಳೆ ವೈಬ್ರೇಷನ್ ಇರಬೇಕು, ನಮ್ಮ ನಮ್ಮ ಕುಟುಂಬ ರಕ್ಷಣೆ ಬರಬೇಕು ಅಂದಾಗ ಎಲ್ಲರೂ ಕೂಡ ಓಂ ಕಾಲ ಕಾಲಾಯ ನಮಃ, ಓಂ ಕಾಲ ಕಾಲಾಯ ನಮಃ ಅಂತ ಮಂತ್ರ ಜಪ ಮಾಡಿ, ಕಾಲಭೈರವೇಶ್ವರ ದೇವರ ದರ್ಶನವನ್ನ ಮಾಡಿ. ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಕಾಲಭೈರವ ದೇವಸ್ಥಾನ ಬಹಳ ಶಕ್ತಿಶಾಲಿ ದೇವಸ್ಥಾನ ಅಲ್ಲೂ ಕೂಡ ಇದೆ. ಇನ್ನೆಲ್ಲ ನಾವೆಲ್ಲೆಲ್ಲಿದ್ದೀವೋ ಅಲ್ಲೆಲ್ಲ ದೇವಸ್ಥಾನಗಳು ಕಟ್ಟಿದ್ದೀವಿ. ದೇವ್ರನ್ನ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಭೋಲೆನಾಥ ಶಿವ ನಿಮ್ಮ ಮನೋಕಾಮನೆಗಳನ್ನ ಪೂರ್ಣ ಮಾಡ್ತಾನೆ. ಈಗ ಯಾವ್ಯಾವ ಐದು ರಾಶಿಗಳು? ಸಿಂಹ ರಾಶಿ ಫಸ್ಟು, ಸೆಕೆಂಡ್ ಧನಸ್ಸು ರಾಶಿ, ಮೂರನೇದು ವೃಷಭ ರಾಶಿ, ನಾಲ್ಕನೇದು ಮೇಷರಾಶಿ, ಐದನೇದು ಕುಂಭ ರಾಶಿ. ಈ ಐದು ರಾಶಿಗಳಿಗೆ ರಾಜಯೋಗ ಆರಂಭ, ಶಿವನ ಆಶೀರ್ವಾದ ಆರಂಭ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಶಿವ ಒಳ್ಳೇದ್ ಮಾಡ್ಲಿ. ಎಲ್ಲರೂ ಕೂಡ ಒಂದು ನಿಮಿಷ ಶಿವನ ಪ್ರಾರ್ಥನೆ ಮಾಡಿ. ನಾನು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆಲ್ಲ ಉತ್ತಮ ಆರೋಗ್ಯ ಸಿಕ್ಲಿ, ನಿಮ್ಮ ಜೀವನದಲ್ಲಿ ಮಂಗಳ ಆಗ್ಲಿ, ಶುಭ ಆಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ latest ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ವಿಡಿಯೋನ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group. ಯಾಕಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಮುಂದೆ ಏನಾಗುತ್ತೆ ಅನ್ನೋದನ್ನ ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋನ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.